ನಮಸ್ಕಾರ ನನ್ನ ರೈತ ಮಿತ್ರ, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ನಾನು ನಿಂತಿರೋ ಜಾಗ ಸುತ್ತ ಎಲ್ಲಿ ನೋಡಿದ್ರು ಬೆಟ್ಟ ಗುಡ್ಡ. ಈ ಬೆಟ್ಟ ಗುಡ್ಡ ಜಾಗದಲ್ಲಿ ಒಂದಷ್ಟು ಸೊಪ್ಪು ತರಕಾರಿ ಬೆಳೀತಾ ಇರುವಂತ ಒಬ್ರು ರೈತರನ್ನ ನಿಮ್ಗೆಲ್ಲರಿಗೂ ಪರಿಚಯ ಮಾಡ್ಕೊಡ್ತೀನಿ. ಅವ್ರು ಬೆಳೆಯೋದಲ್ದಿರ ಅದ್ರದ್ದು ಬೀಜ ಮಾರ್ತಾರೆ, ಮತ್ತೆ ಆ ಎಲ್ಲಾ ಪದಾರ್ಥಗಳನ್ನು ಮಾರ್ತಾರೆ. ಹೆಚ್ಚಾಗಿ ಅವ್ರದ್ದು ಒಟ್ಟು ಕುಟುಂಬ ಆಗಿರೋದ್ರಿಂದ ಅವ್ರು ಎಲ್ಲಾರು ತುಂಬಾನೇ ನೈಸರ್ಗಿಕ ರೀತಿಯಾಗಿ ಬೆಳೆದಿರುವಂತ ಒಳ್ಳೆ ಪದಾರ್ಥಗಳನ್ನ ತಿಂತಾರೆ. ಸೊ ನೀವುಗಳು ಕೂಡ ಇದೇ ತರ ಒಂದಷ್ಟು ಪದಾರ್ಥಗಳನ್ನ ತಿನ್ಬೇಕಾ, ನೀವು ಕೂಡ ಈಸಿಯಾಗಿ ಬೆಳಿಬೇಕಾ? ಬನ್ನಿ ನೋಡಿ, ಇವ್ರು ಅನುಸರಿಸಿರೋ ಅಂತ ಒಂದಷ್ಟು ಈಸಿ ವೆರೈಟಿಯಾಗಿ ಯಾವ ತರ ಬೆಳೆಯೋದು ಅಂತ ಕ್ಯಾರೆಟು, ಮೂಲಂಗಿ ಮತ್ತೆ ಬದ್ನೆ ಪ್ರತಿಯೊಂದ್ರ ಬಗ್ಗೆನೂ ತೋರಿಸ್ಕೊಡ್ತಾರೆ. ಮತ್ತೆ ನಿಮ್ಮಲ್ಲಿ ಒಂದು ಚಿಕ್ಕದಾದಂತ ಈ ತರ ಒಂದು ಹಣ್ಣಿನ ತೋಟ ಇದೆಯಾ, ಈ ತರ ಒಂದಷ್ಟು ಪಾತಿ ಮಾಡ್ಕೊಂಡು ಹೇಗೆ ತರಕಾರಿಗಳನ್ನ ಬೆಳೆಯೋದು ಅಂತ ಬನ್ನಿ ಈ ವಿಡಿಯೋದಲ್ಲಿ ಮಾತಾಡೋಣ. ವಿಡಿಯೋ ಸ್ವಲ್ಪ ಲೆಂತಿ ಆಗಿರುತ್ತೆ, ದಯವಿಟ್ಟು ಕೊನೆವರೆಗೂ ನೋಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ನಮಸ್ತೆ ಸರ್, ನನ್ನ ಹೆಸರು ಕಾಳಪ್ಪ ಅಂತ. ನಾನು ಹಿಟ್ನೆಹೆಬ್ಬಾಗಿಲು ಗ್ರಾಮ, ಪಿರಿಯಾಪಟ್ಟಣ ತಾಲೂಕು, Mysore ಡಿಸ್ಟಿಕ್ಕು. ಇಲ್ಲಿಗ ನಾನು ನಮ್ಮ ತೋಟದಲ್ಲಿ ಈಗ ಇದು ಸೀಬೆ ತೋಟ. ಇದು ಸೀಬೆ, ಪಪ್ಪಾಯಿ, ತೆಂಗು, ನಿಂಬೆ ಮತ್ತು ಚಕ್ಕೆ ಗಿಡ ಮತ್ತು ಸ್ಟಾರ್ ಫ್ರೂಟು ಎಲ್ಲ ಹಣ್ಣಿನ ಗಿಡ ಸರ್.
ಹೌದು, ಹ್ಮ್ ಹ್ಮ್ ಹ್ಮ್
ಇದು 15 ಕುಂಟೆ ಜಾಗ ಇದೆ.
ಹೌದು.
ಇದು 15 ಕುಂಟೆಗೆ ಒಂದು 40 ವೆರೈಟಿ ಹಣ್ಣಿನ ಗಿಡ ನೆಟ್ಟಿದ್ದೀನಿ ನಾನಿಲ್ಲಿ, ಹಣ್ಣಿನ ಗಿಡಗಳು.
ಹಾ, ಹಣ್ಣಿನ ಗಿಡಗಳು. ಹಾ
ಅದ್ರ ಮಧ್ಯೆ ಈಗೆಲ್ಲ ಏನು ಕಳೆ ಬೆಳೆದಿದೆ ಇದೆಲ್ಲ ಶುಂಠಿ ಇದೆ.
ಹಾ, ಇನ್ನೂ ಆಗಿಲ್ಲ, ಒಳಗೆ ಶುಂಠಿ ಇದೆ.
ಶುಂಠಿ ಹಾರ್ವೆಸ್ಟ್ ಆಗಿಲ್ಲ ಇದನ್ನು, ಇನ್ನೂ ಆಗಿಲ್ಲ. ಯಾಕಂದ್ರೆ 10 10 ಬೈ 10 ಮಾಡಿದ್ದೀನಿ.
ಹ್ಮ್
ಅಲ್ಲಿಂದ 6 ಅಡಿಯಿಂದ 6 ಅಡಿಗೆ ಜಾಗ ಪ್ಲೇಸ್ ಕೊಟ್ಟಿರೋದು.
ಓಕೆ, ಇದು 6 ಅಡಿಯಿಂದ 6 ಅಡಿ,
6 ಅಡಿಯಿಂದ ಅಲ್ಲಿದೆ 6 ಅಡಿಯಿಂದ 6 ಅಡಿಗೆ, ಸೀಬೆಯಿಂದ ಸೀಬೆಗೆ 6 ಅಡಿ, ಆ ಕಡೆ ನಿಂಬೆಯಿಂದ ಈ ಕಡೆ ಸೀಬೆಗೆ, ಈ ಕಡೆ ಸೀಬೆಗೆ 10 10 ಅಡಿ ಗ್ಯಾಪ್ ಕೊಟ್ಟಿದ್ದೀನಿ.
6 ಅಡಿ. ಓ, ಮಧ್ಯ 10 ಅಡಿ, ಒಂದ್ ಗಿಡದಿಂದ ಇನ್ನೊಂದ್ ಗಿಡಕ್ಕೆ 6 ಅಡಿ.
ಹಾಂ, ಮಧ್ಯೆ 10 ಅಡಿ, ಹಾಂ 6 ಅಡಿ ಸರ್.
ಇದು ಯಾವ ವೆರೈಟಿ ಸೀಬೆ ಸರ್?
ಸರ್ ಇದು ನಾಟಿ ವೆರೈಟಿ ಸೀಬೆ. ಇದು ವೈಟೇ ಬರುತ್ತೆ, ತುಂಬ ಟೇಸ್ಟಿ ಇದೆ ಚೆನ್ನಾಗಿ.
ಹಾ ಹಾ ಹಾ
ಮಾತ್ರ ಫಸಲ್ ಜಾಸ್ತಿ ಬರಲ್ಲ, ಕಮ್ಮಿ ಬರ್ತದೆ.
ಹಾ, ಫಸಲು ಕಮ್ಮಿ ಸರ್ ನಾಟಿ ಯಾವಾಗ. ಹಾ,
ಆದರೂ ಯಾಕೆಂದ್ರೆ ನಮಗೆ ದೇಸಿ ವೆರೈಟಿ ಮಾಡಬೇಕು ಅನ್ನೋ ಒಂದು ಖುಷಿಗೆ ನಾನು ದೇಸಿ ವೆರೈಟಿನೇ ಮಾಡಿದ್ದೀನಿ, ಹಾಕಿದ್ದೀನಿ.
ಹಾಕ್ತೀರಾ ನೀವೇ? ಹೇಗೆ ಸರ್ ಇದು ಕೊಡೋದು ನೀವು ಸೀಬೆ?
ಸರ್ ಇದು ನಮ್ಮಲ್ಲೇ ಹೋಗ್ತಾ ಇದೆ. ಇದು ಈ ಕಡೆ ಸೈಡ್ನಲ್ಲೆಲ್ಲವ.
ಹಾ
ನಾನು ಜಾಸ್ತಿ SakathSoppu ಇಲ್ಲಿಗಂಟನೂ ಸೀಬೆ ತಂದಿಲ್ಲ.
ಹೌದು, ಅಲ್ಲ ನೀವು ಹೆಂಗ್ ಕೊಡೋದು?
ಯಾಕೆಂದ್ರೆ ತುಂಬ ಬೇರೆ ಜನ ತರ್ತಾ ಇರ್ತಾರಲ್ಲ, ತಿರ್ಗಾ ನಾನು ತಗೊಂಡು ಹೋಗೋದು. ಒಂದ್ಸರಿ ಏನೋ ತೊಗೊಂಡೋಗಿ ನಮ್ಮ ಕಸ್ಟಮರ್ ಕೊಟ್ಟೆ, ತುಂಬ ಚೆನ್ನಾಗಿದೆ ಅಂತ ಒಂದಿದು ಬಂತು.
ಹ್ಮ್
ಅವರು ತಗೊಬನ್ನಿ ತಗೊಬನ್ನಿ, ನಾನು ತಗೊಂಡೋಗಿ ಕೊಟ್ಟಿಲ್ಲ. ಯಾಕೆ ನಮ್ಗೆ ಇಲ್ಲೇ ಸಾಕಾಗಲ್ಲ ಸರ್ ಇಲ್ಲೇ.
ಹೌದು, ಎಲ್ಲಿ ನಿಮ್ಗೆ ಇಲ್ಲೇ ಸಾಕಾಗಲ್ಲ. ಹೌದು,
ಯಾಕೆ ನಮ್ಮದು ಫ್ಯಾಮಿಲಿ ದೊಡ್ಡದು, ಅವರೊಂದು ಇವರೊಂದು ಅವರೊಂದು 1 kg ಇವ್ರೊಂದು kg ಅರ್ಧ kg ತೊಗೊಂಡೋಗಿದ್ದಾರೆ, ತೀರೋಯ್ತು ಇಲ್ಲಿ ನಮ್ಗೆ.
ಹಾ, ತೀರತ್ತದ. ಹೌದು.
ಹಂಗೆ ಆಗಿದೆ ಇದು.
ಹಾಂ, ಒಟ್ಟು ಎಷ್ಟು ಸೀಬೆ ಗಿಡ ಹಾಕಿದ್ದೀರಾ ಸರ್?
ಇದನ್ನೇನು ಮಾರಾಟ ಮಾಡ್ತಾರೆ ಸರ್. ಇಲ್ಲೊಂದು 30 ಸೀಬೆ ಗಿಡ ಇದೆ, 30-40 ಸೀಬೆ ಸರ್.
30 ಸೀಬೆ ಗಿಡ.
ಅದೇ ಆ ಕಡೆದೊಂದು ಲಾಸ್ಟು ಪಿಂಕು, ಇವೆರಡು ಲೈನು ವೈಟು.
ಹಾ, ಓ, ಅದು ಪಿಂಕು, ಇದು 2 line white.
ಹಾಂ White. ಈಗ ಅದ್ರ ಮಧ್ಯದಲ್ಲಿ ಈಗ ನಾನು ಏನು ಮಾಡಿದ್ದೀನಿ ಅಂದರೆ ಫ್ರೂಟ್ ಗಿಡ ನೆಟ್ಕೊಂಡು ಅದ್ರ ಮಧ್ಯೆ 10 ಅಡಿ 10 ಅಡಿ ಬೈ ಏನು ಬರುತ್ತೆ ಅದಕ್ಕೆ ಈ ಸಲ ಈ ಹೋದ ಸರಿ ಜೂನಲ್ಲಿ ಶುಂಠಿ ನೆಟ್ಟಿದ್ದೆ.
Okay, super sir. ಹಾಂ ಹ್ಞೂ ಓಕೆ, ಆ ಕಡೆ.
ಹಾಂ, ಆ ಕಡೆಗೆ ಶುಂಠಿ ನೆಟ್ಟಿದೆ. ಶುಂಠಿ ಹಾರ್ವೆಸ್ಟ್ ಆಗಿಲ್ಲ, ಇವೆಲ್ಲ ಹಾರ್ವೆಸ್ಟ್ ಆಗತ್ತೆ.
ಹ್ಞೂ
ಈಗ ಗೆಡ್ಡೆ ಗೆಣಸು ಮೇಳದಲ್ಲಿ ಈ ಶುಂಠಿ ಕಿತ್ಕೊಂಡು ಹಾರ್ವೆಸ್ಟ್ ಮಾಡಿಕೊಂಡು ಅದಕ್ಕೆ ಮಿಕ್ಕಿದ ಏನು ಮಾಡಿದ್ದೀನಿ, ಕ್ಯಾರೆಟ್ನ ಇಟ್ಕೊಂಡಿದ್ದೀನಿ ಈಗ ಅದ್ರ ಮಧ್ಯದಲ್ಲಿ.
ಹ್ಞೂ
ಈಗ ಕ್ಯಾರೆಟ್ ಚೆನ್ನಾಗಿದೆ ನೋಡಿ ಈಗ.
ಹ್ಞೂ ಯಾವುದೋ ಇದೆಯಾ ಸರ್ ಹಾರ್ವೆಸ್ಟ್ ಕ್ಯಾರೆಟು?
ಹಾರ್ವೆಸ್ಟ್ ಕ್ಯಾರೆಟ್ಗಳಿದ್ದಾವೆ ಸರ್
ಕೇಳಿ ಸರ್ ಒಂದು ನೋಡೋಣ ಯಾವ ಥರ ಇದೆ ಕ್ಯಾರೆಟ್ ಅಂತ. ಓ, ಚೆನ್ನಾಗಿದೆ ಅಲ್ಲ ಸರ್ ಸೈಜು. ಹಾಂ ಹಾಂ,
ನೋಡಿ ಸರ್.
ಸಖತ್ತಾಗಿದೆ ಸರ್.
ಹಾರ್ವೆಸ್ಟ್ ಬಂದಿದೆ ಇದು, ಒಂದು ಗೇಣಿದೆ ಸರ್.
ಒಂದು ಗೇಣಿ ಇದೆ ಸರ್. ಹ್ಞೂ
ಇದು ಹಾರ್ವೆಸ್ಟ್ ಬಂದಿದೆ. ಇದರಲ್ಲೇ ದಪ್ಪ ದಪ್ಪ ಹಾರ್ವೆಸ್ಟ್ ಬಂದವೆಲ್ಲ ಎತ್ಕೋತಾ ಇದ್ದೀನಿ ವಾರ ವಾರ.
ಹ್ಞೂ
Sakath Soppu ಮಾರಾಟ ಮಾಡ್ತಾ ಇದೀವಲ್ಲ, ಅಲ್ಲಿಗೆ ಇದು ಎತ್ಕೊಂಡು ಎತ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಞೂ ಹ್ಞೂ
ಈಗ ಇದರಲ್ಲಿ ಆಗಲೇ 3 ಸರಿ ಎತ್ತಿದ್ದೀನಿ ಈಗಾಗಲೇ ಇದು.
ಓಕೆ.
ಇದರಲ್ಲಿ ಈ 3 ಸರಿ, ಯಾಕೆಂದರೆ ದಪ್ಪ ಆದವು ದಪ್ಪ ಆದ ಬಂದಂಗೆ ಬಂದಂಗೆ ಎತ್ಕೋತೀವಿ, ಮತ್ತೆ ನೀರು ಹೊಡೆದು ಅಲ್ಲೇ ಬಿಟ್ಕೋತೀವಿ
ಹ್ಞೂ ಹ್ಞೂ ಓಕೆ. ನಿಮ್ಗೆ ಈಗ ಇದು ಬಂದಿದೆ ಅಂತ ನೀವು ಹೆಂಗೆ ಸರ್ ಗೊತ್ತಾಗುತ್ತೆ?
ಸರ್. ಬಂದಿದೆ ಅಂತ ಗೊತ್ತಾಗಬೇಕು ಅಂತಂದ್ರೆ ಈಗ ನೋಡಿ, ಈಗ ಪಾಲ್ ಬಿಟ್ಟಿದೆ.
ಓಕೆ.
ಈಗ ಏನು ಪಾಲ್ ಬಿಟ್ಟಿದೆ ಅಂದರೆ ನೀರು ಸಾಲ್ದನೆ ಪಾಲ್ ಬಿಟ್ಟಿರೋದು ಇದನ್ನ.
ಹಾಂ,
ನಾವಿಲ್ಲಿ ನೋಡಿ ಈಗ ಇಲ್ಲಿ ತೋರಿಸ್ತಾ ಇರ್ತೀನಲ್ಲ, ಈಗ ಬಂದು ಬಸ್ತಾಗಿ ಈ ರೀತಿ ಗಿಡ ಬರುತ್ತೆ.
ಹೌದು ಹೌದು ಹೌದು.
ಇದು ಬಂದಿಲ್ಲ, ಈ ರೀತಿ ಗಿಡ ಬಂದು ಈ ರೀತಿ ದಪ್ಪಾಗಿ ಅಳ್ಕೊಂಡಿರ್ತದೆ ಜಾಗ, ಇದು ಬಂದಿದೆ ಅಂತ ಈಗ ಬಂದಿದೆ ಅಂತ ಈ ರೀತಿ ಅಳತೆ ಮಾಡಿಕೊಂಡು ದಪ್ಪದ ಬಂದಂಗೆ ಬಂದಂಗೆ ಎತ್ಕೊಂಡು ಹೋಗ್ತಾ ಇರ್ತೀವಿ.
ಹ್ಞೂ. ಓ, ಇದು ಬಂದಿದೆ ಅಂತ ಅರ್ಥ. ಹಾಂ. ಓಕೆ.
ಯಾಕೆಂದ್ರೆ ಇದ್ರಲ್ಲಿ ಆ್ಯಕ್ಚುಲಿ ನಾನು 3 ಸರಿ ಕಿತ್ತಿದ್ದೀನಿ.
ಹ್ಞೂ.
3 ಸರಿ ಅಂದರೆ ಒಂದು 10-15 kg ಗಂಟ ಸಿಕ್ಕಿದೆ.
ಹಾಂ.
ಒಂದು 45 kg carrot ಕಿತ್ತಿದ್ದೀನಿ ಈಗ 2 ಬಡ್ಡಿ. ಈಗ ಇಲ್ಲಿಂದ 50 ಅಡಿ ಕಟ್ ಮಾಡಿದ್ದೀನಿ ಅಲ್ಲಿ ಮಧ್ಯ.
ಓ, ಇದು ಕೂಡ 50 ಅಡಿ ಕಟ್ಟಿಂಗು.
50 ಅಡಿನೇ ಸರ್, ಎಲ್ಲ 50-50 ಅಡಿ ಬೆಡ್ಗಳೇ ನಾನು.
ಹಾಂ, ಎಲ್ಲ 50 ಅಡಿ ಬೆಡ್ಡು.
3 ಅಡಿ ಅಗಲ 50 ಅಡಿ ಉದ್ದ, ಈ ರೀತಿ ಬೆಡ್ಡೇ ನಾನು ಮಾಡ್ಕೊಂಡಿರೋದು.
ಹಾಂ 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 ಹಾಂ. ಇದು ಒಟ್ಟು ನಿಮ್ಮದು 100 ಅಡಿ ಇದೆಯಾ ಸರ್ ಇದು?
100 ಅಡಿ ಇದೆ ಸರ್ ಅಲ್ಲಿ ಗಂಟನು
ಓಕೆ. ಒಂದು ನಿಂಬೆಹಣ್ಣು ಚೆನ್ನಾಗಿ ಬಂದಿದೆ ಸರ್.
ಸರ್. ಅದೇ ಸೀಡ್ಲೆಸ್ ನಿಂಬೆ ಸರ್. ಈ ನಿಂಬೆ ತಂದು ಮಾರಾಟ ಮಾಡಿದ್ದೀನಿ ಅದನ್ನ ಅಲ್ಲಿಗೆ ಚೆನ್ನಾಗಿ ಹೋಗ್ತಾ ಇದೆ, ಏನು ತೊಂದರೆ ಆಗಲ್ಲ.
ಹಾಂ ಹಾಂ ಹಾಂ.
ಇನ್ನು ಅದು ಮಧ್ಯದಲ್ಲಿ ಹಂಗೆ ವೈಟ್ ಬದನೆ ಬರುತ್ತೆ ನೋಡಿ, ಹಂಗೆ ಅಲ್ಲೊಂದು ಬದನೆ ಇದೆ.
ಹೌದು, ಬದನೇನೂ ಇದೆ.
ಮತ್ತು ಇದು ಕೆಂಪರ್ವೆ ಇದೆ ಅದ್ರ ಮಧ್ಯದಲ್ಲಿ.
ಹಾಂ,
ಪಾಲಕ ಒಂದೊಂದು ಬಿಟ್ಕೊಂಡಿದ್ದೀನಿ ಬೀಜಕ್ಕೆ.
ಹೌದು.
ಯಾಕೆಂದ್ರೆ ನನಗೆ ಇಲ್ಲಿ ಏನು ಅಂತಂದರೆ ಬೀಜಕ್ಕೂ ಬರ್ತಾ ಇರಬೇಕು, ಮತ್ತು ನಮ್ಮ ಸಂತೆಗೆ ಸೊಪ್ಪು ಬರ್ತಾ ಇರಬೇಕು.
ಹ್ಞೂ. ಹೌದು.
ಈ ರೀತಿ ನಾವು ಒಂದು ಪ್ಲ್ಯಾನ್ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತೀನಿ ಇದನ್ನು.
ಹ್ಞೂ ಹ್ಞೂ.
ಹಾಂ, ಅದಕ್ಕೆ ನೋಡಿ ಈಗ ಕ್ಯಾರೆಟಿಗೆ ಅದರಲ್ಲಿ ಸೊಪ್ಪೆಲ್ಲ ಮಾಡ್ಕೊಂಡಿದೆ ಅದು.
ಹೌದು.
ಸೊಪ್ಪೆಲ್ಲ ಸ್ವಲ್ಪ ಕಿತ್ಕೊಂಡು ಮಿಕ್ಕಿದೆಲ್ಲ ಅಲ್ಲಲ್ಲೇ ಬಿಟ್ಕೊಂಡು ಅದನ್ನು ಸೊಪ್ಪು ಬೀಜ ಬಿಟ್ಕೊಂಡಿದ್ದೀನಿ.
ಸರಿ ಸರ್. ಸರ್, ಈ ಕ್ಯಾರೆಟ್ ಯಾರೋ ಬೆಳಿಬೇಕು ಅಂದರೆ ಸೊ ಯಾವ ಥರ ಸರ್ ಅವರು ಯಾವ ಥರ ಮಾಡಬೇಕು ಆ್ಯಕ್ಚುಲಿ ಕ್ಯಾರೆಟ್ಗೆ ಹೆಂಗೆ?
ಹಾಂ ಸರ್, ಈಗ ಕ್ಯಾರೆಟು ಬೆಳಿಬೇಕು ಅಂತಂದರೆ ಫಸ್ಟ್ ಸ್ಟಾರ್ಟಿಂಗ್ ಏನು ಮಾಡಬೇಕು ಅಂದ್ರೆ ಚೆನ್ನಾಗಿ ಉಳುಮೆ ಮಾಡ್ಬೇಕು ಇದನ್ನು.
ಹಾಂ.
ಯಾಕೆಂದರೆ ಎಷ್ಟು ಹಾಳಾಗಿ ಉಳುಮೆ ಮಾಡ್ತೀವಿ ನಾವು ಅಷ್ಟು ನಮಗೆ ಬೆನಿಫಿಟ್ ಇದು ಕ್ಯಾರೆಟು.
ಹ್ಞೂ. ಕ್ಯಾರೆಟ್ ಮಾತ್ರ ಅಂದರೆ ಭೂಮಿ ಸಿಕ್ಕಾಪಟ್ಟೆ ಸುಡ್ಲಾ ಮಾಡ್ಕೊಬೇಕು ನೀವು.
ಸಡ್ಲ ಮಾಡಿಕೊಂಡು ಮತ್ತೆ ಭೂಮಿ ಎಲ್ಲ ಪೂರ್ತಿ ಹುಡಿ ಮಾಡಬೇಕು, ಗಟ್ಟಿ ಹೆಂಪಿರಬಾರ್ದು.
ಹ್ಞೂ. ಹಾಂ.
ಹೆಂಪಿರ್ದಂಗೆ ಮಾಡಿಕೊಂಡು ಅದನ್ನ ಏನು ಮಾಡಬೇಕು, 3 ಅಡಿ ಅಗಲಕ್ಕೆ ಬೆಡ್ ಮಾಡಿ ಪಾತಿ ಮಾಡಿ ಈ ರೀತಿ ಮೈಕ್ರೋ ಇದನ್ನು ಸಿಸ್ಟಮ್ ಮಾಡ್ಕೋಬೇಕು. ಇದಕ್ಕೆ micro system ಮಾಡಿಕೊಂಡು ಬೀಜನ ಏನು ಮಾಡಬೇಕು ಅಂತ ಅಂದರೆ ಈಗ ಇದಕ್ಕೆ ಏನು 2ರಿಂದ 50 ಗ್ರಾಮ್ ಬೀಜ ಹಾಕಿದ್ದೀನಿ.
ಈ ಥರ micro system, micro sprinkler. ಹಾಂ. ಹೌದು.
ಎರಡು ಬೆಡ್ಡಿಂದ 50 ಗ್ರಾಮ್ಗೆ 50 ಗ್ರಾಮ್ಗೆ 1 kg ಮರಳು ಮಿಕ್ಸ್ ಮಾಡ್ಕೊಂಡಿದ್ದೀನಿ.
1 kg ಮರಳು.
ಮರಳು 1 kg ಮರಳು ಮಿಕ್ಸ್ ಮಾಡ್ಕೊಂಡು ಅಲ್ಲಿಂದ ಎರ್ಚ್ಕೊಂಡು ಬಂದು ಅದನ್ನು ಬೆರಳಲ್ಲಿ ಆಡಿಸಿ ಆಮೇಲೆ ನೀರು ಹೊಡ್ಕೊಂಡು ಹೋಗಿರೋದು ಇದನ್ನು ಅಷ್ಟೇ.
ಹಾಂ ಹಾಂ ಹಾಂ. ಅಷ್ಟೇ, ಹಿಂಗೆ ಒಂಥರ ತೂತ್ ಮಾಡಿ ಹಾಕೋದು ಆ ಥರ ಇಲ್ಲ.
ಅದನ್ನು ನರ್ಸರಿ ಮಾಡಿ ಮಾಡಿದ್ರೆ ಅದನ್ನು ಮಾಡ್ಬೋದು.
ಹಾಂ
ಆವಾಗ ನರ್ಸರಿ ಮಾಡಿ ಮಾಡ್ತೀವಿ ಅಂದಾಗ ಅದೇನಾಗುತ್ತೆ ಅಂತ ಅಂದರೆ ನಾವು ಇಷ್ಟುದ್ದ ಬೇರು ಬರುತ್ತೆ ಅದು ಚಿಕ್ಕದಾಗಿ ಚಿಕ್ಕದಾಗಿ ಬೇರು ಬಂದಾಗ ಬೇರು ಎಷ್ಟುದ್ದ ಬರುತ್ತೆ ಅಷ್ಟುದ್ದಕ್ಕೂ ನಾವು ತೂತ ಮಾಡಿ ಹಾಕಿದ್ರೆ ಕ್ಯಾರೆಟ್ ನೀಟಾಗಿ ಬರುತ್ತೆ.
ಹಾಂ. ಹೌದು. ಹಾಂ. ಇಲ್ಲ ಇಲ್ಲ, ಹಂಗಲ್ಲ ಸರ್ ನಾನು ಕೇಳಿದ್ದು. ನೀವು ಈ ಪಾತಿಗೆನೆ ಹಿಂಗೆ ಉದ್ದುದ್ದ ಹಿಂಗೆ ಹಾಕಕ್ಕಾಗಲ್ಲ.
ಹಾಂ, ಬೀಜನೇ ಹಾಕೋಕ್ಕಾಗಲ್ಲ ಸರ್, ಚಿಕ್ಕದು ಬೀಜ ಅದು ಕಣ್ಣು ಕಾಣಲ್ಲ.
ಹಾಂ.
ಆ ರೀತಿ ಬೀಜನ ನಾವು ಆ ರೀತಿ ಪಾತಿಗೆ ಹಾಕೋಕ್ಕಾಗಲ್ಲ.
ಹೌದು. ಹಾಂ.
ನಾವು ಮರಳು ಮಿಕ್ಸ್ ಮಾಡ್ಕೊಂಡು ಎರ್ಚೋದು ಸೂಕ್ತವಾದ, ಎರ್ಚ್ಕೊಂಡು ಹೋಗೋದು ಭಾರಿ ಒಳ್ಳೆ ಕೆಲಸ ಅದು.
ಮರಳು ಮಿಕ್ಸ್ ಮಾಡ್ಕೊಂಡು ಎರ್ಚ್ಕೊಂಡು ಹೋಗ್ಬಿಡ್ತೀರ. ಓಕೆ.
ಹಾಂ, ಅದಕ್ಕೆ ನಾವು ಒಂದೊಂದು ಒಂದೊಂದು ಹಾಕೋಕ್ಕಾಗಲ್ಲ. ಇನ್ನು ಬೀಟ್ರೋಟ್ ಬೇಕಾದ್ರೆ ಹಾಕ್ಬೋದು, ಕ್ಯಾರೆಟ್ ಹಾಕೋಕ್ಕಾಗಲ್ಲ.
ಹ್ಮ್ ಹ್ಮ್ ಹಾಕಕ್ಕಾಗಲ್ಲ. ಓ ಸರಿ, ಇದು ನರ್ಸರಿ ಮಾಡಿ ಮಾಡೋದು ಒಳ್ಳೆ ವಿಧಾನ ಅಲ್ಲ.
ನರ್ಸರಿ ಮಾಡಿ ಮಾಡೋದು ಒಳ್ಳೆ ವಿಧಾನ ಅಲ್ಲ ಕ್ಯಾರೆಟ್.
ಓಕೆ.
ಸರ್ carrot ಮೂಲಂಗಿ
ಸೊ ಹ್ಮ್
ನರ್ಸರಿ ಮಾಡಿ ಮಾಡೋ ವಿಧಾನ ಅಲ್ಲ ಅಲ್ಲ.
ಅಲ್ಲ. ಓಕೆ.
ಅದು ತನ್ನೊಟ್ಟಿಗೆ ತಾನೇ ಅದು ಏನು ತಾಯಿ ಬೇರು ಬರುತ್ತೆ, ಅದು ಫಸ್ಟ್ ಸ್ಟಾರ್ಟಿಂಗ್ ಬೇರು ಕೊಟ್ಟಾಗ ಆ ಬೇರು ಭೂಮಿ ಎಷ್ಟು ಆಳಕ್ಕೆ ಹೋಗುತ್ತೆ ಅಷ್ಟು ಆಳಕ್ಕೆ ಹೋಗಲೇಬೇಕು.
ಹ್ಮ್
ಅಷ್ಟು ಆಳಕ್ಕೆ ಹೋದಾಗ, ಯಾಕೆಂದ್ರೆ ಇದು ಬೇರಿದು, ಈ ಬೇರೆ ದಪ್ಪಾಗೋದು, ದಪ್ಪಾಗಿ ಕಾಂಡವಾಗಿ ನಮಗೆ ಸಿಕ್ಕೋದು.
ಹ್ಮ್ ಹೌದು ಹೌದು.
ಆ ಬೇರು ಏನಾಗುತ್ತೆ ಅಂದರೆ ನಾವೇನು ಮಾಡ್ತೀವಿ ಅಂದರೆ ಉಳುಮೆ ಮಾಡೋದು ಒಂದು ಏರುಪೇರು ಮಾಡಿದಾಗ ಸೊಟ್ಟ ಆಳಕ್ಕೆ ಜಾಸ್ತಿ ಹೋಗಲ್ಲ, ಆಳಕ್ಕೆ ಜಾಸ್ತಿ ಹೋಗಲ್ಲ.
ಹ್ಮ್
ಅಲ್ಲಿ ಏನಾಗುತ್ತೆ ಅಂದರೆ ಹಿಂಗೆ ಚೊಟ್ರಾಕ್ ಹೋಗುತ್ತದೆ, ಉದ್ದಕ್ಕೆ ಹೋಗಲ್ಲ.
ಹಾಂ. ಓ ಸರಿ. ಹಾಂ.
ಅದಕ್ಕೆ ಏನು ಮಾಡ್ತೀವಿ ಅಂದರೆ ಅದಕ್ಕೆ ನಾವು ಈಗ ಇದರಲ್ಲಿ 50 ಗ್ರಾಮ್ ಬೀಜದಲ್ಲಿ ಈಗ 50 kg carrot ಕಿತ್ತಿದ್ದೀನಿ ಈಗ ನಾನು.
ಹ್ಮ್
ಈಗ ಇನ್ನೂ ಹೆಚ್ಚಿಗೆ ಒಂದು ಕ್ವಿಂಟಲ್ ಕ್ಯಾರೆಟ್ ಸಿಗ್ತದೆ.
ಓಕೆ.
ಬಂದಂಗೆ ಬಂದಂಗೆ ಇಷ್ಟು ದಪ್ಪ ದಪ್ಪ ಆದಂಗೆ ದಪ್ಪ ಆದಂಗೆ ಎತ್ಕೋತೀವಿ. ಇದು ನಮ್ಮ ಕ್ಯಾರೆಟ್ ಸಿಸ್ಟಮ್ ಮಾಡ್ಕೊಂಡು ಹೋಗ್ತಾ ಇರೋದು ನಾನು.
ಓ ಸೂಪರ್.
ಹಾಂ
ಇದು ಎಷ್ಟು ದಿನಕ್ಕೆ ಬರುತ್ತೆ ಸರ್ ಕ್ಯಾರೆಟ್?
ಸರ್, 3 ತಿಂಗಳು ಬೇಕೇ ಬೇಕಿದು, 3 ತಿಂಗಳು.
3 ತಿಂಗಳು. 3 ತಿಂಗಳಿಗೆ.
ಮೊದಲು ಇದಕ್ಕೂ ಧನಿಯಾ ಏರ್ಸ್ಕೊಂಡಿದ್ದೆ, ಧನಿಯಾ ಕಿತ್ಕೊಂಡು ಆದಮೇಲೆ ಕ್ಯಾರೆಟ್ ಬಿಟ್ಕೊಂಡಿದ್ದು.
ಹಾಂ ಹಾಂ ಕ್ಯಾರೆಟ್ ಬಿಟ್ಟು ಸರ್ ಈಗ 3 ತಿಂಗ್
ನಾನು ಯಾವುದನ್ನು ಅಂತರ್ ಬೆಳೆ ಮಾಡ್ದೇ ಯಾವುದೇ ಒಂದು ಬೆಳೆ ಮಾಡಲ್ಲ.
ಮಾಡಲ್ಲ. ಓಕೆ ಸರ್, ಮತ್ತೆ ಈಗ 3 ತಿಂಗಳಿಗೆ ಇದು ಸ್ಟಾರ್ಟ್ ಆಯಿತು ಅನ್ಕೊಳ್ಳೋಣ ಸರ್, ಎಷ್ಟು ತಿಂಗಳವರೆಗೂ ಬರುತ್ತೆ?
ಸ್ಟಾರ್ಟ್ ಆಗುತ್ತೆ 6 ತಿಂಗಳವರೆಗೆ ಗಂಟೆ ಕೀಳ್ಬೋದು, ಬರ್ತಾನೆ ಇರ್ತದೆ.
6 ತಿಂಗಳವರೆಗೂ ಬರ್ತಾನೆ ಇರುತ್ತೆ. ಓ ಸರ್. ಸರ್ ಈ
ಕ್ಯಾರೆಟಲ್ಲಿ ಯಾವುದೇ ಕಾರಣಕ್ಕೂ ಲಾಸ್ ಬರೋದು ಚಾನ್ಸ್ ಇಲ್ಲ, ಚಾನ್ಸೇ ಇಲ್ಲ.
ಚಾನ್ಸೇ ಇಲ್ಲ.
ಯಾಕೆಂದ್ರೆ ಅದು ಬಲಿಯೋಕ್ಕೂ ಇಲ್ಲ.
ಹಾಂ ಹೌದು, ಕ್ಯಾರೆಟ್ ಬಲಿಯಲ್ಲ.
ಯಾಕೆಂದ್ರೆ ಬಲ್ತಿ ಹಾಳಾಯ್ತು ಅನ್ನೋ ಒಂದು ಇದಿಲ್ಲ ಈ ಬೆಳೆಲಿ.
ಹಾಂ
6 ತಿಂಗಳ ಒಡಿಗಂಟನೂ ಇದ್ರೂ ಬಲ್ತಿ ಇದಾಗಿರೋದಿಲ್ಲ, ಬಲಿಯಲ್ಲ.
ಬಲಿಯಲ್ಲ. ಹಾಂ,
ಅದರಿಂದ ಕ್ಯಾರೆಟ್ ಬೆನಿಫಿಟೇ.
ಕ್ಯಾರೆಟ್ ಎನಿ ಟೈಮ್ ಬೆನಿಫಿಟ್.
ಇವು ಕೆಲವು ಜನ ಏನು ಮಾಡ್ತಾರೆ ಅಂದರೆ ಸಣ್ಣ ಪುಟ್ಟದೆಲ್ಲ ಒಂದೇ ದಪ್ಪಕ್ಕೆ ಹಾಕ್ಬಿಡ್ತಾರೆ.
ಹಾಂ ಹಾಂ ಅಷ್ಟೇ.
ನಾವು ಆ ರೀತಿ ಮಾಡಲ್ಲ, ಇಷ್ಟು ದಪ್ಪ ಬಂದಂಗೆ ಬಂದಂಗೆ ಎತ್ಕೋತೀವಿ ಅಷ್ಟೇ, ಅಲ್ಲೇ ಬಿಡ್ತೀವಿ.
ಓ, ಸಣ್ಣ ಇರೋದು ಅಲ್ಲೇ ಬಿಡ್ತೀರಾ.
ಅದು ಮುಂದಿನ ವರ್ಕ್ ಆಗುತ್ತೆ
ಸೊ ಅಂದ್ರೆ ಫಾರ್ ಎಕ್ಸಾಂಪಲ್ ಸರ್, ಇವಾಗ ನೋಡಿ ಇದು ಸಣ್ಣ ಇದೆ, ಇದು ಇಲ್ಲೇ ಬಿಟ್ಟಿರ್ತೀರಾ, ಇದು ಎತ್ಕೊಂತೀರಾ
ಸರ್. ಅದು ಅಲ್ಲೇ ಬಿಡ್ತೀವಿ, ಇದು ಎತ್ಕೋತೀವಿ, ಅದು ಇದು ಎತ್ಕೋತೀವಿ, ಇದು ಸಣ್ಣ ಐತೆ ಅಲ್ಲಿ ಬಿಟ್ಕೋತೀವಿ, ಇದು ಮುಂದಿನ ವರ್ಕ್ ಆಗುತ್ತೆ, ಇದು ಮುಂದಿನ ವರ್ಕ್ ಆಗುತ್ತೆ.
ಬಿಟ್ಕೊ. ಓ ಹಂಗೆ. ಹಾಂ ಹಾಂ
ಹಾಂ, ಈಗ ಇಷ್ಟು ದಪ್ಪ ಬಂದಂಗೆ ಬಂದಂಗೆ ಇಲ್ಲಿ ಬಂದಿದ್ದಾವಲ್ಲ, ಇವೆಲ್ಲ ನೀವೆಲ್ಲ ಎತ್ಕೊಂಡ್ರೆ ಮುಂದಿನ ವರ್ಕ್ ಇವಾಯ್ತು, ಇದು ಮುಂದಿನ ವರ್ಕ್ ಆಯಿತು, ಇದು ನೆಕ್ಸ್ಟ್ ವರ್ಕ್ ಆಯ್ತು.
ಹೌದು. ಹಾಂ ಹಾಂ ಓ ಓಕೆ.
ಇದು ನೋಡಿ ಸಣ್ಣದಿದೆಯಲ್ಲ, ಇದು ಸಣ್ಣದಿದೆ, ಇದು ಸಣ್ಣದಿದೆ, ಇವೆಲ್ಲ ನೆಕ್ಸ್ಟ್ ವರ್ಕ್ 15 ದಿನಕ್ಕೆ ಆಯ್ತು.
ಹಾಂ ಹಾಂ ಓ ಸ್ವಲ್ಪ ಜಾಣತನವಾಗಿ ಎತ್ಕೊಬೇಕು ನಾವು.
ಹಾಂ, ಜಾಣತನವಾಗಿ ತಾಳ್ಮೆ ಇರಬೇಕು,
ಹೌದು, ನೈಸರ್ಗಿಕ ಕೃಷಿ ಅಂದ್ರೆ ತಾಳ್ಮೆ ಸರ್,
ತಾಳ್ಮೆ. ಈಗ ನಾವು ಒಂದೇ ದಪ್ಪಕ್ಕೆ ಎತ್ಕೊಬಿಟ್ಟು ಬೇರೆ ಬೆಳೆ ಮಾಡೋಣ ಅನ್ನೋಂಗೆ ಆಗ್ಬಾರ್ದು.
ಆಗಬಾರ್ದು. ಸೊ ಅವಾಗ ನಿಮ್ಗೆ 3 ತಿಂಗಳಿಂದ 4.5 ತಿಂಗಳು 5 ತಿಂಗಳವರೆಗೂ ಬರುತ್ತೆ.
ನಾವು 4 ತಿಂಗಳು 5 ತಿಂಗಳವರೆಗೆ ಗಂಟು ಬರ್ತಾ ಇರ್ತದೆ.
ಓ
ನಾವು ದಪ್ಪ ಆದಂಗೆ ದಪ್ಪ ಆದಂಗೆ ಎತ್ಕೋಬೇಕೇ ಹೊರತು ಒಂದೇ ದಪ್ಪಕ್ಕೆ ಕಿತ್ಬಿಟ್ಟು ಒಂದೇ ದಪ್ಪಕ್ಕೆ ಬೆಳೆ ಮಾಡೋದಲ್ಲ, ಆಗಲ್ಲ.
ಹಾಂ ಆಗಲ್ಲ. ಹೌದು
ಇದು ನಮ್ಮ ಇದರಲ್ಲಿ. ಯಾಕೆಂದ್ರೆ ತಾಳ್ಮೆಯಿಂದ ಏನು ಮಾಡ್ತೀವಿ ಅದೇ ಸರ್ ದುಡ್ಡು
ಸರಿ ಸರ್. ಮತ್ತೆ ಇದಕ್ಕೆ ನೀವು ಗೊಬ್ಬರ ಆಗಿ ಏನೇನು ಕೊಡ್ತೀರಾ?
ಸರ್. ಅದೇ ಕೊಟ್ಟಿಗೆ ಗೊಬ್ಬರ ಫಸ್ಟ್ ಸ್ಟಾರ್ಟಿಂಗು, ಅದಾದಮೇಲೆ ಇದಕ್ಕೆ ಇನ್ನೇನು ಕೊಡಲ್ಲ.
ಹಾಂ ಕೊಡಲ್ಲ.
ಫಸ್ಟ್ ಸ್ಟಾರ್ಟಿಂಗೇ ಭೂಮಿಗೆ ಎಲ್ಲನೂ ಸೇರಿಸ್ಬೇಕು ಇದಕ್ಕೆ.
ಹಾಂ
ಎರೆಹುಳಿನ ಗೊಬ್ಬರ ಆಗಲಿ, ಕೋಳಿ ಗೊಬ್ಬರ ಆಗಲಿ, ಕೋಳಿ ಗೊಬ್ಬರ ಏನು ಸೇರ್ಸಕ್ಕೆ ಹೋಗಿಲ್ಲ ನಾವು. ಮತ್ತು ದನಿನ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಕುರಿ ಗೊಬ್ಬರ ಇವೇನು ಬರುತ್ತೆ ಅದೆಲ್ಲನೂ 3 ಟೈಮ್ ಉಳುಮೆ ಏನು ಮಾಡ್ತಾ ಇರ್ತೀವಿ.
ಹಾಂ
ಬೀಜ ಹಾಕೋದ್ ಮುಂಚೆ 3 ಟೈಮ್ ಉಳ್ಕೋಬೇಕು. ಆ 3 ಟೈಮ್ ಗೊಬ್ಬರ ಹಾಕೊಂಡೇ ಉಳುಮೆ ಮಾಡೋದು, ಉಳುಮೆ ಮಾಡ್ತೀವಿ.
ಹಾಂ ಉಳ್ ಮಾಡ್ತೀರಾ. ಓ ಸರಿ.
ಆಮೇಲೆ ಇನ್ನೇನು ಕೊಡಲ್ಲ ಇದಕ್ಕೆ.
ಹಾಂ
ಫಸ್ಟೇ ಭೂಮಿಗೆ ಸೇರಿಸ್ಬಿಡ್ಬೇಕು ಇದಕ್ಕೆ.
ಸರ್, ಇದು ಕ್ಯಾರೆಟು ಯಾವುದು ಬೆಸ್ಟ್ ಸೀಸನ್ ಸರ್ ಬೆಳೆಯೋಕ್ಕೆ?
ಸರ್ ಕ್ಯಾರೆಟ್ 365 ದಿನನೂ ಬೆಳಿಬೋದು, ತೊಂದರೆ ಇಲ್ಲ.
ಹಾಂ
ಅಂದರೆ ಸ್ವಲ್ಪ ಮಳೆಗಾಲದಲ್ಲಿ ಕಷ್ಟ ಆಗ್ಬಿಡ್ತದೆ, ಅಂದರೆ ಬೇಸಿಗೆ ಟೈಮಲ್ಲಿ ಕಷ್ಟ ಆಗುತ್ತೆ, ಯಾಕೆಂದ್ರೆ ನೀರ ಪ್ರತಿದಿನ ಅರ್ಧ ಗಂಟೆ ನಾವು ಆರಿಸ್ಲಿಲ್ಲ ಅಂದರೆ ಈ ರೀತಿ ಸೀಳು ಬರುತ್ತೆ.
ಕಷ್ಟ. ಹಾಂ ಓ ಸರಿ.
ಕಾಯೋಂಗಿಲ್ಲ ಇದು.
ಹಾಂ,
ನಾವು ಅರ್ಧ ಗಂಟೆ ಆಯರ್ಸ್ ಒಂದು 3 ದಿನಕ್ಕೋ 4 ದಿನಕ್ಕೋ ಆರಿಸ್ತೀನಿ ಅಂದ್ರೆ ಆಗಲ್ಲ ಇದು.
ಆಗಲ್ಲ.
ಪ್ರತಿದಿನ ನೀರು ಹಾರಿಸ್ಲೇಬೇಕು ಅರ್ಧ ಗಂಟೆಗೆ.
ಹಾಂ,
ಆವಾಗ ನೀಟಾಗಿ ಕ್ಯಾರೆಟ್ ಬರುತ್ತೆ.
ಈಗ ನಾವು ಅಷ್ಟು ಕಟ್ ಮಾಡಿ ಮಾರ್ಬೋದು ಸರ್ ಅದು ಮೇಲೆ ಕಟ್.
ಮಾರ್ಬೋದು ಸರ್. ಈಗ ಇಲ್ಲಿ ಕಟ್ ಮಾಡೋದಷ್ಟೇ.
ಹಾಂ
ಇದನ್ನು ತಿನ್ಬೋದು, ಇದ್ರದ್ದೇನು ತೊಂದರೆ ಆಗಲ್ಲ ಇದು.
ಹಾಂ,
ನಾವಿಲ್ಲೂ ಕಟ್ ಮಾಡ್ತೀವಿ ಅಷ್ಟೇ, ಮೇಲ್ಗಡೆ ಕಟ್ ಮಾಡತ್ತೀವಿ ಅಷ್ಟೇ.
ಓಕೆ, ಮೇಲ್ಗಡೆ ಅಷ್ಟು ಬಿಟ್ಟು ಅಂತ.
ಇದನ್ನು ತೊಗೊಂಡೋಗ್ಬೇಕಾದ್ರೆ ಮತ್ತೆ ನೆಟ್ಕೋಬೋದು ಇದನ್ನು.
ಹಾಂ, ಅದನ್ನೇ ಮತ್ತೆ ಇಟ್ಟರೆ.
ಅದನ್ನ ಈ ರೀತಿ ನೋಡಿ, ಈಗ ಬೇರೆ ಕೆಲವು ಜನ ಏನು ಮಾಡ್ತಾರೆ ಅಂದ್ರೆ ಇಲ್ಲಿಗೆ ಬಡ್ಡೆಗೆ ಮುರಿದಾಕ್ಬಿಡ್ತಾರೆ.
ಹೌದು.
ನಾನು ಬಡ್ಡೆಗೆ ಮುರಿದಾಕು ತಗೊಂಡೋಗೋದಲ್ಲಿ.
ಹಾಂ
ಈಗ ನಾವು ಏನು ಅಂತಂದರೆ ಇಲ್ಲಿಗೆ ಮುರ್ಕೋತು ಅಂತ ಅಂದರೆ ಇದನ್ನು ತೊಗೊಂಡೋಗಿ ಮತ್ತೆ ನಿಮಗೆ ಕ್ಯಾರೆಟ್ ಎಷ್ಟು ಬೇಕಷ್ಟು ಉಪಯೋಗಿಸ್ಕೋತೀರಾ, ಮತ್ತೆ ಅದು ಜಾಸ್ತಿ ಉಳ್ಕೊಬಿಡ್ತು ಅಂದ್ರೆ ನಿಮ್ಮ ಪಾಟಲ್ಲಿ ತೊಗೊಂಡೋಗ್ಬಿಟ್ಟು ನಾವು ಒಂದಡಿ ಒಂದಡಿಗೆ ಒಂದು 5 ಕ್ಯಾರೆಟ್ ಉಳ್ಕೊಂಡು ತೊಗೊಂಡೋಗಿ ನೆಟ್ಬಿಟ್ರೆ ಎಷ್ಟಿದ್ದಾಗ ಮತ್ತೆ ಚಿಗುರು ಬರ್ತಾ ಇರ್ತದೆ.
ಹಾಂ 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 ಹಾಂ.
ನೀವು ಯಾವಾಗ ಬೇಕು ಅವಾಗ ನೆಟ್ಕೋಬೋದು, ತಿನ್ಬೋದು.
ಓ, ಮತ್ತೆ ಸರ್. ಓ, ಸಖತ್ ಸರ್, ಇದು ಒಳ್ಳೆ ಐಡಿಯಾ ಇದು.
ಹಾಂ,
ನೋಡಿ ವೀಕ್ಷಕರೇ, ಯಾರ ನೀವು ಮನೇಲಿ ಕ್ಯಾರೆಟ್ ಉಳ್ಕೊಂಡ್ರೆ ಮತ್ತೆ ಅದು ಪಾಟಲ್ಲಿ ಹಾಕಿ ನಾಟಿ ಮಾಡ್ಕೊಳ್ಳಿ, ಮತ್ತೆ ಅದು ಒಂದು 15-20 ದಿನ ಬಿಟ್ಮೇಲೆ ಕಿತ್ಕೊಂಡ್ ತಿನ್ನಿ.
ನೀರು ಹಾಕೊಂಡು ಹೋದ್ರೆ ಸಾಕು, 15 ದಿನ ಬಿಟ್ಕೊಂಡು ಅದು ಮತ್ತೆ ಕಿತ್ಕೊಂಡಿದೆ ಯಾವಾಗ ಬೇಕಾದ್ರೆ.
ಓ ಸೂಪರ್.
ಈ ಕ್ಯಾರೆಟು, ಬೀಟ್ರೋಟು, ಮೂಲಂಗಿ ಯಾರು ತಗೊಂಡು ಹೋಗ್ತಾರೆ, ಸೊಪ್ಪು ಸಮೇತ ಸೊಪ್ಪಿದ್ದಿ ಸೊಪ್ಪು ಒಂಚೂರು ಇದ್ದ ಆಯ್ಕೆ ಮಾಡ್ಕೊಂಡು ತೊಗೊಂಡೋಗಿ ಅವ್ರ ಮನೆ ಮುಂದ್ಗಡೆ ಪಾಟ್ ಮಾಡ್ಕೊಂಡು ಅವ್ರ ಮನೆ ಒಳಗಡೆ ಕೋಕೋಪಿಟ್ಟು 30%, ಗೊಬ್ಬರ 30%, ಮಣ್ಣು 30%, 90% ಹಾಕೊಂಡು ಮಾಡಿಕೊಂಡು ನೀವು ಇದನ್ನು ತಗೊಂಡೋಗಿ ನೀವು ನಾಟಿ ಮಾಡ್ಕೊಂಡು ನೀವು ಯಾವಾಗ ಬೇಕು ಅವತ್ತು ಫ್ರೆಶ್ ತರಕಾರಿ ತಿನ್ಬೋದು.
ಹ್ಞೂ ಹ್ಞೂ. ಓ ಸೂಪರ್ ಸರ್. ಇದಕ್ಕೂ ನೀವು ಕೋಕೋಪೀಟ್ ಹಾಕ್ತೀರಾ?
ಇದಕ್ಕೆ ಕೋಕೋಪಿಟ್ ಹಾಕಲ್ಲ ಸರ್, ಹಾಕಲ್ಲ.
ಹಾಕಲ್ಲ.
ನಾನು ಭೂಮಿ ಇರೋರು ಕೋಕೋಪಿಟ್ ಹಾಕ್ಬೇಕಾಗಿಲ್ಲ.
ಕೇಳಿದೆ ಸರ್ ಜಸ್ಟ್.
ಪಾಟಲ್ಲಿ ಮಾಡೋವಂಥವ್ರು.
ಹಾಂ, ಯಾಕಂದ್ರೆ ಸರ್ ತುಂಬಾ ವಿಡಿಯೋ ನೋಡ್ತಿರೋರ್ಗೆ ಸಡನ್ ಆಗಿ ಏನೋ ಒಂದು ಕ್ವಶನ್ ಬಂದ್ಬಿಡುತ್ತೆ ಅದಕ್ಕೆ.
ಹೌದು ಹೌದು. ಈಗ ಏನು ಅಂತಂದ್ರೆ ಪಾಟಲ್ಲಿ ಮಾಡುವಂಥವ್ರು 30% ಕೋಕೋಪಿಟ್ಟು, 30% ಗೊಬ್ಬರ, 30% ಮಣ್ಣು ಹಾಕೊಂಡು ನೀವು ಈ ನಮ್ಮ ಕೃಷಿ ಮಾಡ್ಕೊಂಡ್ರೆ ನಿಮಗೆ ಬೇಕಾದ ರೀತಿ ತರಕಾರಿ ಯೂಸ್ ಮಾಡ್ಕೊಂಡು ಬೆಳ್ಕೊಬೋದು.
ಹಾಂ. ಹ್ಞೂ. ಓ ಸೂಪರ್.
ಅದಾದ್ಮೇಲೆ ಕಪ್ಪು ಕ್ಯಾರೆಟ್ ಇದೆಯಲ್ಲ, ಒಂದೆರಡು ತೋರಿಸ್ತೀನಿ ಬನ್ನಿ.
ಕಪ್ಪು ಕ್ಯಾರೆಟ್ ಇದೆಯಾ?
ಕಪ್ಪು ಕ್ಯಾರೆಟ್ ಇದೆ,
ಅದು ಯಾವ್ದು ಸರ್, ನಾವು ನೋಡೇ ಇಲ್ಲ.
ಇದು ಕೆಂಪೆಂಡೆ, ಇದು
ಕೆಂಪು ಬೆಂಡೆ. ಹಾಂ, ಎಲ್ಲ ಬೀಜಕ್ಕೆ ಬಿಟ್ಟಿರೋದಲ್ಲ ಸರ್?
ಬೀಜಕ್ಕೆ ಬಿಟ್ಟಿರೋದು. ಇದೆಲ್ಲ ಸಬ್ಸಿಗೆ ಎಲ್ಲ ಬೀಜಕ್ಕೆ ಹೆಸರು ಬಿಟ್ಟಿರೋದು.
ಬೀಜಕ್ಕೆ. ಹಾಂ,
ನಮಗೆ ಎರಡೊಂದು ಲಾಭ. ಈಗ ಸೊಪ್ಪು ತಗೊಂಡು
ಈಗೇನೋ ನೀವು ಸೊಪ್ಪು ಕುಯ್ಯೋಕ್ಕಾಗಿಲ್ಲ, ಬಲ್ತೋಯ್ತು ಅಂದ್ರೆ ಬೀಜಕ್ಕೆ ಬಿಟ್ಬಿಡ್ತೀರಾ.
ಬಲ್ತೋಯ್ತು ಅಂದ್ರೆ ಬೀಜಕ್ಕೆ ಬಿಟ್ಬಿಡ್ತೀನಿ ನಾನು ಅದನ್ನು.
ಸಖತ್ ಸರ್. ಇಲ್ಲ ಸರ್, ನಾವುಗಳು ಅಷ್ಟೇ. ಈಗ ನಿಮ್ಮ ಹತ್ರ ಒಂದು ಬೀಜ ತಗೊಂಡ್ಮೇಲೆ ನಾವುಗಳು ಮನೆ ಮಟ್ಟಕ್ಕೆ ಮತ್ತೆ ಬೀಜ ಮಾಡ್ಕೊಬೋದಲ್ಲ ಸರ್?
ಹೌದು, ಮಾಡ್ಕೊಬೋದು.
ಓ, ಇದೇನು ಸರ್ ಇದು? ಇರಿ ಸರ್,
ಓ ಬರ್ತಾ ಇಲ್ಲ ಇದು.
ನೀರು ಬಿಡ್ಬೇಕೇನೋ ಒಂಚೂರು.
ನೀರು ಬಿಡಬೇಕು, ನೀರು ಬಿಡಬೇಕು. ಇದು ಬಂದಿಲ್ಲ ಇನ್ನು.
ಇದು ಬರ್ಬೋದು ನೋಡಿ ಸರ್. ಓ ಸರ್, ಏನಿದು ಕಪ್ಪು ಕ್ಯಾರೆಟಾ?
ಕಪ್ಪು ಕ್ಯಾರೆಟ್ ಇದು
ಓ, ಇದೇನು ಸರ್ ಇದ್ರ ಮೆಡಿಸಿನ್ ವ್ಯಾಲ್ಯೂ ಜಾಸ್ತಿನಾ ಏನಿದು?
ಮೆಡಿಸಿನ್ ವ್ಯಾಲ್ಯೂ ಇದೆ ಸರ್ ಇದಕ್ಕೆ.
ಹಾಂ.
ನೋಡಿ, ಇದು ಬೀಜ ಇದೆ ನನ್ನ ಹತ್ರ.
ಹ್ಞೂ
ಈ ರೇರ್ ವೆರೈಟಿ ಎಲ್ಲ ಎಲ್ಲೋ ಇದೆ, ಬ್ಲ್ಯಾಕ್ ಇದೆ, ಮತ್ತು ಕೇಸ್ ಪಿಂಕ್ ಇದೆ.
ಹ್ಞೂ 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 ಹ್ಞೂ.
5 ವೆರೈಟಿ ಇದೆ ಇದರಲ್ಲಿ ಕ್ಯಾರೆಟಲ್ಲಿ.
ಓ ಸಖತ್ತಾಗಿದೆ ಸರ್ ಇದು.
ಸೂಪರ್. ಇದು ಕಪ್ಪು, ಇದು ಕೆಂಪು ಸರ್. ಹಸಿರು ಕ್ಯಾರೆಟ್ ಇದ್ರೆ ಒಂದು ಬಿಳಿ ಮೂಲಂಗಿ ಇಟ್ಬಿಟ್ರೆ ನಮ್ಮ ಭಾರತದ ಒಂದು ಫ್ಲಾಗ್ ಆಗ್ಬಿಡುತ್ತೆ ಸರ್.
ಹೌದು ಸರ್.
ನಿಜಲ್ಲ ಸರ್, ಇಷ್ಟೆಲ್ಲ ತರತರವಾದಂತ ಬೆಳೆಗಳು ಬೆಳೀತಾ ಇದ್ದಾರೆ.
ಈಗ ಅದು ಬಿಳಿ ಬದನೆಕಾಯಿ ಇದೆ, ಅದು ನೋಡಿ, ಅದೇ ಅದು ನನಗೆ ಬೀಜಕ್ಕೆ ಹಣ್ಣಾಗ್ತಾ ಇದೆ, ಬೀಜಕ್ಕೆ ಬರ್ತದೆ, ಇದೆ, ಬೀಜ ಹಾಕೋತೀವಿ ನೋಡಿ.
ಹೌದು. ಹಾ. ಹ್ಮ್ ಹ್ಮ್.
ಇವತ್ತು ಹಂದಿ ತಿನ್ಕೊಂಡು ಹೋಗೋದೆ ಒಂದು ಬದನೆಕಾಯಿ.
ಒಂದ್ ಬದನೆಕಾಯಿ. ಇಲ್ಲಿ ನಿಮ್ಮಲ್ಲಿ ಯಾವ ಹಂದಿ ಸರ್ ಜಾಸ್ತಿ?
ಹಾಂ ಸರ್, ಮುಳ್ಳಂದಿ ಸರ್.
ಮುಳ್ಳಂದಿನಾ?
ನೋಡಿ ಇಲ್ಲಿ ಕಿತ್ಕೊಂಡು ತಿನ್ಕೊಂಡು ಹೋಗೋದು ಈಗ.
ಹಾ ಹಾ. ಏನು ಮಾಡಕ್ಕಾಗಲ್ಲ ಸರ್, ಪ್ರಕೃತಿ ಜೊತೆ ನಾವ್ ಇರೋದಲ್ಲ.
ಹೌದು.
ಹಾ
ಈಗ ನೆಕ್ಸ್ಟು ಸಖತ್ ಸೊಪ್ಪುಗೆ ಜೂನ್ ತಿಂಗಳಿಂದ ಆರನುವೆ ಬಿಳಿ ಬದನೆಕಾಯಿ ಪರಿಚಯ ಮಾಡಬೇಕು
ಹಾ ಹಾ. ಅನ್ಕೊಂಡಿದ್ದೀರಾ?
ಅಂದ್ಕೊಂಡಿದ್ದೀನಿ. ಇವಾಗ ನೆಟ್ಬಿಟ್ಟು ನೋಡಿ
ಹ್ಮ್. ಓ, ಸಖತ್ತಾಗಿದೆ ಸರ್ ಬದನೆ,
ನೋಡಿ
ಫುಲ್ ವೈಟು.
ಹೊಲ್ಲೋಯ್ತು.
ಇವೆಲ್ಲ ಎಷ್ಟು ದಿನ ಬರುತ್ತೆ ಸರ್ ಈ ಬದನೆ?
ಇದೆಲ್ಲ 3 ತಿಂಗಳಿಗೆ ಸರ್, 6 ತಿಂಗಳು 1 ವರ್ಷ ಗಂಟೆ ಬರುತ್ತೆ ಇದು.
ಬರ್ತಾನೆ ಇರುತ್ತೆ ಬಿಟ್ರೆ.
ಬರ್ತಾನೆ ಇರ್ತದೆ, ಬರ್ತಾನೆ ಇರ್ತದೆ, ಏನು ತೊಂದರೆ ಇಲ್ಲ.
ಓ ಸರಿ ಸರ್. ಇದು ನರ್ಸರಿ ಮಾಡೇ ಹಾಕ್ಬೇಕಾ?
ನರ್ಸರಿ ಮಾಡ್ಕೋಬೇಕು ಸರ್. ಈಗ ಅದು ಹಣ್ಣಾಗ್ತಾ ಇದೆ, ಇನ್ನೊಂದು ವಾರದಲ್ಲಿ ನಮ್ಗಲ್ಲಿ ಹಣ್ಣಾಗುತ್ತೆ ಅದು.
ಹಾಂ ಹಾಂ ಹಾಂ
ಅದ್ರಲ್ಲಿ ಬೀಜ ಸಿಗುತ್ತೆ. ಬೀಜ ಸಿಕ್ಕಿದ್ದು ಒಂದು ಟ್ರೇ ಮಾಡ್ಬಿಟ್ಟು ಒಂದು 100 ಗಿಡ ನೆಟ್ಕೊಂಡ್ರೆ ಎಲ್ಲರೂ ಇಲ್ಲೇ ಎಲ್ಲರೂ ನೆಟ್ಬಿಟ್ರೆ ನನಗೀಗ ಜೂನ್ ತಿಂಗಳಿಂದ ಸಖತ್ ಸೊಪ್ಪಿಗೆ ಬಿಳಿ ಬದನೆಕಾಯಿ ತರ್ತೀನಿ.
ಹಾಂ. ಹ್ಞೂ. ಬಿಳಿ ಬದನೆಕಾಯಿ ರೆಡಿ.
ಅಲ್ಲಿ ಎಣ್ಣೆ ಬದನೆ ಐತೆ, ಅಲ್ಲೊಂದು 2 ಲೈನು ಎಣ್ಣೆ ಬದನೆ ತರ್ತೀನಿ.
ಹಾಂ. ಹ್ಞೂ
ಆಮೇಲೆ ಅದಾದಮೇಲೆ ಮಟ್ಟಿಗುಳ್ಳ ಹಾಕಿದ್ದೀನಿ, ಮಟ್ಟಿಗುಳ್ಳ ಬರುತ್ತೆ ನೆಕ್ಸ್ಟ್ ಇದರಲ್ಲಿ.
ಹ್ಞೂ
ಇನ್ನು ಅದಾದಮೇಲೆ ಈ ಮುಸುಗು ಬದನೆ ಅಂತ ಬರುತ್ತೆ.
ಹ್ಞೂ.
5 ವೆರೈಟಿ ಬದನೆ ಇದೆ, 5 ವೆರೈಟಿ ಬದನೆ ತರ್ತೀನಿ ಅಲ್ಲಿ.
ಓ ಸೂಪರ್ ಸರ್.
ಈಗ ನೆಕ್ಸ್ಟ್ ಎಲ್ಲಿಗೆ ಇದೆಲ್ಲ ಅದೇ ಪ್ಲಾನ್ ಈಗ ಐತೆ ಅಲ್ಲ.
ಹಾಂ ಹಾಂ.
ಈಗ ವೆರೈಟಿಗಳು ತಗೊಬಂದು ಜನಗಳಿಗೆ ತೋರಿಸ್ಬೇಕು.
ಹೌದು,
ಹಾಂ, ಇನ್ನು ಇದು ಬ್ಲ್ಯಾಕ್ ಚಿಲ್ಲಿ, ಇದು ಹಾಂ ನೈಸರ್ಗಿಕವಾಗಿರುವಂಥದ್ದು.
ಅದು ನೈಸರ್ಗಿಕ ರೀತಿಯಲ್ಲಿ ಬೆಳೆದೇ ಇರೋದು.
ಇದು ಬ್ಲ್ಯಾಕ್ ಚಿಲ್ಲಿ, ಇದು ಚಿಲ್ಲಿ, ಇದು ಬ್ಲ್ಯಾಕ್ ಬರೋದೇ ಬ್ಲ್ಯಾಕ್ ಕಲರ್ ಇದು ಗಿಡ, ಇದು ಕಪ್ ಕಲರ್ ಬರುತ್ತೆ ಗಿಡ, ಇದು ಕಾಯಿ
ಬ್ಲ್ಯಾಕ್ ಚಿಲ್ಲಿ, ಕಪ್ ಕಲರಾ? ಹಾಂ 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 ಹಾಂ.
ಬ್ಲ್ಯಾಕ್ ಕಲರ್ ಇದೆ.
ಹ್ಞೂ.
ಆಮೇಲೆ ಅದಾದಮೇಲೆ ಅಲ್ಲೊಂಥರ ಹಂದಿ ಹೊಡೆದಿರೋದು ಅದು.
ಇದೆಲ್ಲ ಏನು ಹಂದಿ ಹೊಡೆದಿರೋದಾ? ಹಾಂ ಹಾಂ
ಅದಾದಮೇಲೆ ಇನ್ನೊಂದು ಚಿಲ್ಲಿ ಐತೆ, ಅಲ್ಲೇ ಐತೆ ಚಿಲ್ಲಿ.
ಹಾಂ.
ಮತ್ತು ಇದಿದೆ ಗಾಂಧಾರಿ ಚಿಲ್ಲಿ ಐತೆ.
ಗಾಂಧಾರಿ ಮೆಣಸು.
ಚಿಲ್ಲಿಲೇ ಒಂದು 10 ಥರ ಬರುತ್ತೆ. ಈಗ
ಹಾಂ ಹಾಂ. ಸರ್, ಚಿಲ್ಲಿನೂ ನೀವು ನರ್ಸರಿ ಮಾಡ್ಕೊಂಡೆ ಹಾಕ್ಬೇಕಾ?
ನರ್ಸರಿ ಮಾಡ್ಕೊಂಡೆ ಸರ್ ಹಾಕೋದು
ಓಕೆ ಸರ್, ನರ್ಸರಿ ಮಾಡ್ಕೊಂಡು ಹಾಕೋ ಅಂತ ತರಕಾರಿಗಳು ಯಾವ್ಯಾವು ಸರ್?
ಸರ್. ಮಾಮೂಲಿ ಮೆಣಸಿಗೆ, ಬದನೆ, ಎಲೆಕೋಸು, ಹೂಕೋಸು, ಗೆಡ್ಡೆಕೋಸು, ಅದು ಬಿಟ್ಟರೆ ಇನ್ನು ಇಷ್ಟು ಐಟಮು ನಾಟಿ ಮಾಡಲೇಬೇಕು, ನರ್ಸರಿ ಮಾಡಿ ಸೊಸಿ ಮಾಡಲೇಬೇಕು.
ಹಾಂ. ಹ್ಞೂ. ಓಕೆ. ಹ್ಞೂ ಹ್ಞೂ.
ಇದು ಹುಳಿ ಸೊಪ್ಪು ಅಂತ, ಹುಳಿ ಚುಕ್ಕಿ ಅಂತ, ಇದು ಬೀಜಕ್ಕೆ ಬಿಟ್ಟಿರೋದು ಇದೆಲ್ಲ ಹುಳಿ ಸೊಪ್ಪು ತುಂಬ ಚೆನ್ನಾಗಿರ್ತದೆ ಇದು ತಿನ್ನೋಕ್ಕೆ.
ಓಕೆ, ಹುಳಿ ಸೊಪ್ಪು. ಹಾಂ,
ಈ ಚಕ್ಕೆ ಗಿಡ ಇದು.
Super sir. ಅಲ್ಲ, ಇಷ್ಟೆಲ್ಲ ಥರ ಥರ ಆದಂಥ ತರಕಾರಿಗಳಿದೆ, ಇಷ್ಟೊಂದು ಥರ ಥರವಾದಂಥ ಸೊಪ್ಪುಗಳಿದೆ ಅಂತ ನಿಜವಾಗ್ಲೂ ತಿಳಿಸ್ಕೊಡೋದಕ್ಕೆ ತುಂಬಾನೇ ಧನ್ಯವಾದಗಳು ಸರ್. ಚಿಕ್ಕದಾದಂಥ ನೋಡಿ ಒಂದು ಜಾಗ ಇದ್ರೆ ವೀಕ್ಷಕರೇ, ಯಾರು ಏನ್ ಬೇಕಾದ್ರೂ ಬೆಳಿಬೋದು. ಬೆಳಿಬೇಕು ಅನ್ನೋ ಒಂದು ಮನ್ಸಿರ್ಬೇಕು, ಒಂದ್ ಸ್ವಲ್ಪ ಕಷ್ಟಪಡ್ಬೇಕಷ್ಟೇ ಸ್ಟಾರ್ಟಿಂಗು. ಅದಾದ ನಂತರ ಬರೀ ಪ್ರತಿಫಲನೆ ನೋಡಿ, ತಿಂತಾ ಇರೋದಷ್ಟೇ ಮನೇಲಿ ಕೂತ್ಕೊಂಡು. ಜಾಸ್ತಿ ಇದ್ರೆ ಮಾರಿ ಬೇರೆಯವ್ರಿಗೆ, ಇಲ್ಲ ಫಸ್ಟ್ ನಾವು ಒಳ್ಳೆ ಪದಾರ್ಥ ತಿನ್ನೋಣ, ನಾವು ಫಸ್ಟ್ ಆರೋಗ್ಯವಾಗಿರೋಣ. ಸೊ ಈ ತರ ಒಂದಷ್ಟು ಪದಾರ್ಥಗಳನ್ನ ನಾವು ಎಲ್ಲ ರೈತರು ಸೇರಿ ನಮ್ಮ Sakath Soppu ಅಂತ ಒಂದು Mysore ಲ್ಲಿ ಒಂದು ಜಾಗ ಇದೆ, ಅಲ್ಲಿ ಮಾರ್ತಾ ಇದೀವಿ. ಸೊ ನಂದು ಸ್ಟಾಲ್ ನಂಬರ್ 47.
ನಮ್ಮ ಕಾಳಪ್ಪನವ್ರದ್ದು ಸ್ಟಾಲ್ ನಂಬರ್ 1 ಅಲ್ಲಿ ಇರ್ತಾರೆ. ಸೊ ಯಾರೇ ಬೇಕಾದ್ರೂ ಬನ್ನಿ, ಅಲ್ಲಿ ಬಂದು ತಗೊಳ್ಳಿ. ಸೊ ಹಣ್ಣುಗಳು ಬೇಕು ಅಂದ್ರೆ ನನ್ನ ಹತ್ರ ಸಿಕ್ಕುತ್ತೆ. ಸೊ ತರಕಾರಿ ಸೊಪ್ಪುಗಳು ಬೇಕು ಅಂದ್ರೆ ಇವ್ರ ಹತ್ರ ಸಿಕ್ಕುತ್ತೆ. ಸೊ ಬನ್ನಿ, ಯಾರ್ಯಾರಿಗೇನಾದ್ರು ನೈಸರ್ಗಿಕ ರೀತಿಯಾಗಿ ಬೆಳೆದಿರುವಂತ ಪದಾರ್ಥಗಳು ಬೇಕು ಅಂದ್ರೆ ದಯವಿಟ್ಟು ಸಖತ್ ಸೊಪ್ಪಿಗೆ ಬನ್ನಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಆ ಸಖತ್ ಸೊಪ್ಪುವಿನ ಲೊಕೇಶನ್ ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕ್ತೀನಿ. ಸೊ ನಿಮ್ಗೆಲ್ಲರಿಗೂ ಯಾರ್ಯಾರು Mysore ಸುತ್ತಮುತ್ತ ಇರೋರಿಗೆಲ್ಲ ಒಳ್ಳೆ ಕೆಮಿಕಲ್ ಫ್ರೀ ಆಗಿ ಬೆಳೆದಿರುವಂತ ಪದಾರ್ಥಗಳನ್ನ ನಿಮ್ಗೆ ತಲುಪ್ಸೋದೇ ನಮ್ಮೆಲ್ಲರ ಧ್ಯೇಯ. ಸೊ ನಿಮ್ಮೆಲ್ಲರನ್ನು ಸಖತ್ ಸೊಪ್ಪಲ್ಲಿ ನೋಡೋಣ ಅಂತ ನೋಡಕ್ ಇಷ್ಟಪಡ್ತೀನಿ. ಸೊ ಯಾರ್ಯಾರು ಬರ್ತೀರಾ ದಯವಿಟ್ಟು ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸ್ ಅಲ್ಲಿ ಅಂತ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಕಾಳಪ್ಪನವ್ರು ಹೇಳ್ದಂಗೆ ಇನ್ನು ಜೂನ್ ಜುಲೈಯಲ್ಲಿ ಒಂದಷ್ಟು ಕಲರ್ ಕಲರ್ ಆದಂತ ವೆರೈಟಿ ಆದಂತ ಕ್ಯಾರೆಟ್, ಬದನೆ ಎಲ್ಲ ಸಿಕ್ಕುತ್ತೆ.
ಮೆಣಸು.
ಸೊ ಬನ್ನಿ, ತಗೊಂಡ್ ಹೋಗಿ ಅಲ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನಲ್ ಇಂದ ಹೃದಯಪೂರ್ವಕ ವಂದನೆಗಳು, ಧನ್ಯವಾದಗಳು, ಶುಭ ದಿನ.